ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಬಂದು ಸೂರ್ಯಂಗೆಲ್ಲ ವಿಚಾರನ ಹೇಳ್ತಾಳೆ. ಆಗ ಓ ಅವ್ನು ನಾನು ನೋಡಿಯೋದಕ್ಕೆ ಜನ ಬೇರೆ ಕರ್ಕೊಂಡು ಬಂದಿದ್ದಾನೆ, ಬಾರಮ್ಮ ಅವ್ನು ಯಾವ ನೋಡೇ ಬಿಡೋಣ ಅಂತ ಹೇಳಿ ಒಳಗಡೆ ಬರ್ತಾನೆ. ರೀ ರೀ ಬಿಡರಿ ಬಿಡರಿ, ಅಯ್ಯೋ ಯಾಕೆ ಹೆದರ್ಕೋತೀಯ ಬಾರಮ್ಮ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾನೆ. ಬಂದ ತಕ್ಷಣ ಲವ್ ಏನೋ ಏನೋ ಹೇಳ್ತಾ ಇದ್ದೀಯಂತೆ ಅಂತ ಹೇಳಿದಾಗ, ಬಾರೋ ಬಾರೋ ನಿನ್ನೆ ಕಾಯ್ತಾ ಇದ್ದೆ, ಏನೋ ನನಗೆ ಲೆಟರ್ ಬರೆದು ಹೆದರಿಸ್ಬಿಟ್ಟು ಈ ಮನೆಯಿಂದ ಓಡಿಸ್ಬಿಡೋಣ, ಆಮೇಲೆ ನೀನು ನಿನ್ನ ಹೆಂಡ್ತಿ ಈ ಮನೆಯಲ್ಲಿ ಇರಬೇಕು ಅಂತ ಪ್ಲ್ಯಾನ್ ಮಾಡಿದ್ಯಾ, ಈಗಲೇ ಈಗಲೇ ಗಂಟು ಮೂಟೆ ಕಟ್ಕೊಂಡು ಇಬ್ಬರು ಗಂಡ ಹೆಂಡ್ತಿ ಮನೆ ಬಿಟ್ಟು ಹೋಗ್ತಾ ಇರ್ರಿ, ನಾವ್ಯಾಕೋ ಮನೆ ಬಿಟ್ಟು ಹೋಗಬೇಕು, ಮತ್ತು ನೀನ್ಯಾಕೋ ನನ್ನ ಮನೆ ಬಿಟ್ಟು ಹೋಗೋ ಥರ ಎದುರಿಸಿ ಪತ್ರ ಬರೆದಿದ್ದೆ, ಏನೋ ನಾನು ನಿನಗೆ ಪತ್ರ ಬರೆದಿದ್ದೀನ, ಹೌದು ನೀನು ಮತ್ತೆ ಒಂದು ತಿಂಗಳಿಂದ ಬರಿತಾ ಇಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏನೋ ಒಂದು ತಿಂಗಳಿಂದ ಬರಿತಾ ಇದ್ದೀನ, ಲೋ ಪೆಂಗ್ಯ ಏ ತಕದಿಮಿತ, ನನಗೆ ಒಂದು ಮೆಸೇಜ್ ಮಾಡೋದಕ್ಕೆ ಟ್ಯೂಷನ್ನಿಗೆ ಹೋಗಬೇಕು ಅಂಥದ್ರಲ್ಲಿ ನಾನು ನಿನಗೆ ಕಾಗದ ಬರ್ತೇನೇನೋ ಗುಬಾಡ್ ಅಂತ ಹೇಳಿದಾಗ, ನೋಡೋ ನೀನು ನಿನ್ನ ಹೆಂಡ್ತಿ ಇಬ್ಬರು ಸೇರ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಏನೋ ಮಾಡ್ತಾಯಿದ್ದೀರಾ, ನನಗೆ ಅವೆಲ್ಲ ಗೊತ್ತಿಲ್ಲ, ಇವತ್ತು ನೀನು ಈ ಮನೆಯಲ್ಲಿ ಇರಬೇಕು ಇಲ್ಲ ನಾನಿರಬೇಕು, ಹೋಗು ಒಯ್ತಾ ಇರೋ ನೀನು ನಿನ್ನ ಹೆಂಡ್ತಿನ ಕರ್ಕೊಂಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೀ ಸಮಾಧಾನ ಮಾಡ್ಕೊಳ್ರಿ, ಏನಮ್ಮ ಸಮಾಧಾನ ಮಾಡೋದು, ಏನಾರ ಆಯಿತು ಎಂತಾರ ಆಯಿತು ಅಂತ ಅಂದರೆ ಇಲ್ಲೊಬ್ರು ಇದ್ದಾರೆ ಅಂತ ಹೇಳ್ಬಿಟ್ಟು ಯಾವಾಗಲೂ ಬಂದು ನಮ್ಮಲ್ಲೇ ಹೇಳ್ತಾ ಇರ್ತಾನೆ. ಇವತ್ತು ಇದೆಲ್ಲ ಚೆನ್ನಾಗಿರೋದಿಲ್ಲ ನೋಡು ಸೂರ್ಯ, ಇದೆಲ್ಲ ನನಗೂ ಚೆನ್ನಾಗಿರೋದಿಲ್ಲ, ನೀನು ನಾನು ಏನೋ ಸಾಮಾನ್ಯ ಅನ್ಕೊಂಡ್ಬಿಟ್ಟಿದ್ಯಾ, ನಾನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನು, ಬಿಸ್ನೆಸ್ ಮ್ಯಾನ್ ಆದರೆ ನೀನು ಇಟ್ಕೇಳೋ, ನನಗೇನೋ ಹೇಳ್ತಾ ಇದೆಯಾ, ನಾನು ಎರಡು ಕಾರ್ ಓನರು, ಕಾರ್ ಓನರ್ ಅಂತೆ ಜುಜ್ಮಿ ಕಾರ್ ಓನರು, ನೋಡಲ್ಲಿ ನೀನಂಥ ಕಾರ್ ಓನರ್ಗಳನ್ನ ಓಡಿಸೋದಕ್ಕೆ ಎಂಥ ಬಾಡಿ ಗಾರ್ಡ್ನ ಇಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಏನೋ ನೀನು ನನ್ನ ಓಡಿಸ್ತೀಯಾ ನೋಡು, ಸುಮ್ಮನೆ ಮನೆ ಬಿಟ್ಟು ಹೋಗ್ಬಿಡು ಅಂತ ಹೇಳಿದಾಗ ಮನೆ ಬಿಟ್ಟು ಹೋಗ್ಬೇಕಾ ಅಂತ ಹೇಳಿ ಹೊಡಿಯೋದಕ್ಕೆ ಹೋಗ್ತಾನೆ. ಲಲ್ಲೋ ಭೀಮ ಭೀಮ ಅವ್ನು ನಾನು ಬಂದು ಹೊಡಿತಾ ಇದ್ದಾನೆ, ಅವನ್ನ ಮಟಾಶ್ ಮಾಡು ಅಂತ ಹೇಳಿ ಹೇಳ್ತಾನೆ. ಆಗ ಇವನು ಸೂರ್ಯ ಹೊಡೆಯೋದಕ್ಕೆ ಹೋಗ್ತಾ ಇರಬೇಕಿದ್ರೆ ನಿಂತ್ಕೋ ಅಂತ ಹೇಳಿ ಹೇಳ್ತಾನೆ. ಬಿಡೋ ಜಾಗ ಬಿಡಲ್ಲ ಅಂದರೆ ಅಂತ ಹೇಳಿದಾಗ ಬಿಡೋ ಜಾಗ ಅಂತ ಹೇಳಿ ಎದುರುಗಡೆ ಹೋಗ್ತಾ ಇರ್ತಾನೆ, ತಳ್ಬಿಡ್ತಾನೆ. ನಿನಗೆ ಹೇಳ್ತಾ ಇರೋದು ಬಿಡೋ ಜಾಗ ಅಂತ ಹೇಳಿದಾಗ ಮೇಲೆ ಎತ್ತಿ ಹಿಡ್ಕೊಂಡ್ಬಿಡ್ತಾನೆ ಸೂರ್ಯನ. ಮನೆಯವರೆಲ್ಲರೂ ಕೂಡ ತುಂಬಾ ಶಾಕ್ ಆಗ್ತಾ ಇರ್ತಾರೆ. ರೀ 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 ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಿದೆ ನಮ್ಮ ಭೀಮನ ನೀನಂತ ಎತ್ತಿ ಹಾಗೆ ಒಂದೇ ಕೈಯಲ್ಲಿ ಬಿಸಾಕ್ಬಿಡ್ತಾನೆ ಅಂತ ಹೇಳಿ ಮನೋಜ ನಗ್ತಾ ಇರ್ತಾನೆ. ಇದಿಷ್ಟು ಶುಕ್ರವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.